ಏನಿಲ್ಲ, ನಮ್ಮ ಎಲ್ಲ ಸಂಸತ್ ನೂತನವಾಗಿ ಆಯ್ಕೆ ಆಗಿರುವಂಥ ರಾಧಾಕೃಷ್ಣ ಇವ್ರು ಪ್ರಭಾ ಬಂದ್ರ ಇಲ್ಲ ಅಲ್ಲ? ಓಕೆ. ನೂತನವಾಗಿ ಆಯ್ಕೆಯಾಗಿದ್ದಂಥ ಎಲ್ಲ ನಮ್ಮ ಸಂಸತ್ ಸದಸ್ಯರನ್ನ, ಕೇಂದ್ರ ಮಂತ್ರಿಗಳನ್ನು, ರಾಜ್ಯಸಭಾ ಸದಸ್ಯರನ್ನೆಲ್ಲ ಕೂಡ ನಾವೆಲ್ಲ ಭೇಟಿ ಮಾಡಿದೆವು. ಭೇಟಿ ಮಾಡಿ ರಾಜ್ಯಕ್ಕೆ ಆಗಬೇಕಾದಂಥ ನ್ಯಾಯಗಳು, ಅನೇಕ ಬೇಡಿಕೆಗಳನ್ನು ನಾವೇನಿಟ್ಟಿದ್ದೋ ಅದೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಚುನಾವಣೆ ಮುಗಿದಿದೆ, ಪಕ್ಷ ಎಲ್ಲ ಮರೆತು, ರಾಜಕೀಯ ಎಲ್ಲ ಮರೆತು ಎಲ್ಲ ಒಗ್ಗಟ್ಟಿನಿಂದ ಸಹಾಯ ಮಾಡ್ತೀವಿ ಅಂತೇಳಿ ಎಲ್ಲ ಸಂಸತ್ ಸದಸ್ಯರು ಒಗ್ಗಟ್ಟಿನಿಂದ ಮಂತ್ರಿಗಳಾದಿಯಾಗಿ ನಿರ್ಮಲಾ ಸೀತಾರಾಮನ್ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಶೋಭಾ ಅವರು ಇರ್ಬೋದು, ಶೋಭಾ ಕಾರಂಜಿ ಅವರು ಇರ್ಬೋದು, ನಮ್ಮ ಜೋಶಿ ಇರ್ಬೋದು, ಸೋಮಣ್ಣ ಇರ್ಬೋದು, ಎಲ್ಲರೂ ಕೂಡ ಮಂತ್ರಿಗಳು ಕೂಡ ಏನೇ ಇದ್ದರೂ ಬಂದು ನಮ್ಮನ್ನು ಭೇಟಿ ಮಾಡಿ ವಿವರನ ತಿಳಿಸಿ ನಾವೆಲ್ಲ ಥರದ ಸಹಕಾರ ಕೊಡ್ತೀವಿ ಅಂತೇಳಿ ಎಲ್ಲರೂ ಕೂಡ ಆಶ್ವಾಸನೆಯನ್ನು ಕೊಟ್ಟರು. ಸೌಹಾರ್ದತೆ ಮೀಟಿಂಗ್ ಆಯಿತು. ಅದಾದಮೇಲೆ ಎಲ್ಲರೂ ಸೇರಿ ಒಟ್ಟು ಊಟ ಮಾಡಿ ಅವ್ರ ಕೆಲಸಕ್ಕೆ ಹೋದರು. ನಮ್ಮ ಅಧಿಕಾರಿಗಳಿಗೆಲ್ಲ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಏನೇನು ಪ್ರೋಗ್ರಾಮ್ಸ್ ಇದೆ ಅವೆಲ್ಲ ಕೂಡ ಅವ್ರಿಗೆ ತಲುಪಿಸಿ ಅಂತ ಹೇಳಿದ್ದೇವೆ. ಇವತ್ತು ನಿತಿನ್ ಗಡ್ಕರಿ ಅವರ ಭೇಟಿ ಕೂಡ ಆಯಿತು. ಈಗ ಸಾಯಂಕಾಲ ಹೋಮ್ ಮಿನಿಸ್ಟರ್ ಇದೆ, ನನಗೇನೋ ಬೇರೆ ಒಂದು ಕಾರ್ಯಕ್ರಮ ಇತ್ತು, ಬಂದುಬಿಟ್ಟೆ. ನಾಳೆ ಪ್ರೈಮ್ ಮಿನಿಸ್ಟರ್ ಟೈಮ್ ಕೊಟ್ಟಿದ್ದಾರೆ ಸಾಯಂಕಾಲ ರಾತ್ರಿ. ನಾನು ವಾಪಸ್ಸು ನಾನು ಪ್ರೈಮ್ ಮಿನಿಸ್ಟರ್ ಇವರು ಚೀಫ್ ಮಿನಿಸ್ಟರ್ ಇಬ್ಬರು ಹೋಗಿ ಭೇಟಿ ಮಾಡ್ತೀವಿ. ಇನ್ನೇನೇನು ವಿಚಾರ ಇದೆ ಅವ್ರ ಗಮನಕ್ಕೂ ತರ್ತೇವೆ. ಒಟ್ಟೆ ಇನ್ನು ಕರ್ನಾಟಕವನ್ನು ಅಭಿವೃದ್ಧಿ ಕಡೆಗೆ ನಮ್ಮ ನೆಲ ಜಲ ನಮಗೇನೇನು ಸಹಾಯ ಆಗಬೇಕು ಕೇಂದ್ರದಿಂದ ಎಲ್ಲ ಕೂಡ ನಾವು ಒಟ್ಟಾರೆ ಹೋರಾಟವನ್ನು ಮಾಡಲಿಕ್ಕೆ ಎಂ ಪಿಗಳಿಗೆ ಮನವಿ ಮಾಡಿದ್ದೇವೆ.
ಬಿಜೆಪಿ ಇವತ್ತು ಪ್ರತಿಭಟನೆ ರಾಜ್ಯ.